ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಪ್ರಮುಖವಾದ ವಿಷಯ ಏನು ಅಂತಂದರೆ, ಇವತ್ತು karnataka ರಾಜ್ಯದಲ್ಲಿ ಏನು ಪವರ್ ಶೇರಿಂಗ್ ವಿಷಯ ಆಗಲಿ, ಏನು ಕುರ್ಚಿ ಕಚ್ಚ ಕಚ್ಚಾಟ ಆಗಲಿ, ಸಿ ಎಂ ಪದವಿ ಸ ಒಂದು ಅಧಿಕಾರ ಹಸ್ತಾಂತರ, ಈ ವಿಚಾರಗಳಲ್ಲಿ ಇವತ್ತು ರಾಜಕೀಯ ಹೋಗ್ತಾ ಇದೆ. ಹಾಗೆಯೇ ಆ ಮಧ್ಯದಲ್ಲಿ ತಳಕಾಕುವಂಥದ್ದು ದಲಿತ ಸಿ ಎಂ ವಿಚಾರ. ದಲಿತ ಸಿ ಎಂ ದಲಿತ ಸಿ ಎಂ ಅನ್ನೋದನ್ನು ಇವತ್ತಿಂದ ಅಲ್ಲ, ಒಂದು ದಶಕಗಳ ಹಿಂದೆನೇ ನಾವು ಇದನ್ನು ಕೇಳಿದ್ವಿ. ಆಗ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಸಂಪೂರ್ಣ ಬಹುಮತ ತಗೊಂಡು ಮುಖ್ಯಮಂತ್ರಿಗಳಾಗಿದ್ದರು. ಆಗಲೂ ಕೂಡ ಆಗ ಭಾಗ್ಯಗಳನ್ನು ಕೊಟ್ಟಿದ್ರು, ಕೆಲವೊಂದು ಭಾಗ್ಯಗಳನ್ನು. ಆ ಭಾಗ್ಯಗಳ ಮಧ್ಯೆ ನಮ್ಮ ದಲಿತ ಸಿ ಎಂ ಭಾಗ್ಯ ಒಂದು ಕೊಟ್ಬಿಡಿ ದಲಿತರಿಗೆ, ಯಾಕೆಂದರೆ ದಲಿತರಿಗೆ ದಲಿತರಿಗೆ ಈವರೆಗೂ ಕೂಡ ಯಾವುದೇ ಸಿ ಎಂ ಆಗುವಂಥ ಅವಕಾಶ ಸಿಕ್ಕಿಲ್ಲ ಅಂತೇಳಿ ನಮ್ಮ ನಿವೃತ್ತ I A S ಅಧಿಕಾರಿಗಳು ದಿವಂಗತ ಕೆ ಶಿವರಾಮು ಅವರು, ಬಹಳಷ್ಟು ಜನ ಒಂದು ಅಹಿಂದ ವರ್ಗದ ಜನ ಸೇರಿಕೊಂಡು ಆ ಒಂದು ಕೂಗನ್ನು ಮಾಡ್ತಾ ಬಂದರು. ಚಿತ್ರದುರ್ಗದಲ್ಲಿ ಆ ಒಂದು ಸಭೆ ಸಮಾವೇಶವನ್ನು ಕೂಡ ಮಾಡಿದರು. ಬಹುಶಃ ಅದೇ ಕೊನೆ ಅನಿಸುತ್ತೆ. ಅದಾದ ನಂತರ ಒಂದು ಸಿ ಎಂ ದಲಿತ ಸಿ ಎಂ ಧ್ವನಿ ಅಲ್ಲಿಗೆ ನಿಂತಿತ್ತು. ಇತ್ತೀಚೆಗೆ ಇತ್ತೀಚೆಗೆ ಈ ಪವರ್ ಶೇರಿಂಗ್ ವಿಷಯದಲ್ಲಿ ಬಂದಾಗ ಈ ಒಂದು ದಲಿತ ಸಿ ಎಂ ವಿಚಾರ ಪ್ರಸ್ತಾಪ ಆಗುತ್ತೆ. ದಲಿತ ಸಿ ಎಂ ಈ ಒಂದು ಪದವೇ ಆ್ಯಕ್ಚುಲಿ ದಲಿತ ಅನ್ನೋ ಪದನೇ ಅಸಂವಿಧಾನಿಕ ಪದ, ನಾವು ಅದನ್ನು ಉಪಯೋಗಿಸುವಂತಿದ್ದಿಲ್ಲ. ಮೊದಲನೇದಾಗಿ ನಾನು ಇದಕ್ಕೆ ಕ್ಷಮೆ ಕೇಳ್ತೀನಿ ಇವತ್ತು. ಆದರೆ ಆ ಸಮುದಾಯದ ಬಗ್ಗೆ ನಾವು ಹೇಳಬೇಕಾದಾಗ ನಾವು ಹೇಳಲೇಬೇಕಾಗತ್ತೆ. ಅಹಿಂದ ವರ್ಗ ಅಂತ ಬಂದಾಗ ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ವರ್ಗ. ಇವತ್ತು ದಲಿತ ಅನ್ನೋ ಪದ ಬಂದಾಗ ಯಾರು ದಲಿತರು, ಬಲಿತವರು ಯಾರು, ಶಕ್ತಿ ಇರೋರು, ದಷ್ಟಪುಷ್ಟವಾಗಿರೋರು ಯಾರು ಅನ್ನೋ ವಿಚಾರನೂ ಬರುತ್ತೆ. ಯಾಕೆಂದರೆ ಅದಕ್ಕೆ ಕನ್ನಡದ ಅರ್ಥಗಳು ಬೇಕಲ್ವ. ಇವತ್ತು ರಾಜಕಾರಣದಲ್ಲಿ ರಾಜಕಾರಣಿಗಳಿಗೆ ಯಾವುದೇ ಜಾತಿನೇ ಇಲ್ಲ. ಏನಪ್ಪ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ರಾಜಕಾರಣಿಗೆ, ಅದು ರಾಜಕಾರಣ ಮಾಡೋರಿಗೆ, ಅಧಿಕಾರದಲ್ಲಿರೋರಿಗೆ ಯಾವುದೇ ಭೇದ ಭಾವ ಅಸ್ಪೃಶ್ಯತೆ ಯಾವುದು ಮುಟ್ಟದೇ ಇಲ್ಲ. ಒಬ್ಬ ರಾಜಕೀಯದಲ್ಲಿ ಒಬ್ಬ ರಾಜಕೀಯ ಪ್ರತಿನಿಧಿಯಾಗಿದ್ದಾರೆ ಅಥವಾ ಒಂದು ಶಾಸಕರಾಗಿದ್ದಾರೆ, ಒಂದು ಸಚಿವರಾಗಿದ್ದಾರೆ ಅಂದರೆ ಅವರು ಹಣವನ್ನು ಕೊಟ್ಟು ಒಂದು ಅವಕಾಶವನ್ನು ಪಡೆದು ಮತಗಳನ್ನು ಕೊಂಡುಕೊಂಡು ಇವತ್ತಿನ ಇವತ್ತು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅವರು ಗೆದ್ದು ಬಂದಿರ್ತಾರೆ ಅಂದರೆ ಪ್ರಭಾವಿಗಳೇ, ಶಕ್ತಿ ಇರುವಂಥವ್ರೆ. ಇವತ್ತು ಅವರನ್ನು ಯಾರು ಕೂಡ ಅಸ್ಪೃಶ್ಯ ಅಂತ ನೋಡೋದಿಲ್ಲ, ಯಾರು ಕೂಡ ಅವರನ್ನ ಭೇದ ಭಾವ ಮಾಡೋದಿಲ್ಲ, ಯಾರು ಕೂಡ ಹೀನಮಾನ ಅಂತ ಹೇಳೋದಿಲ್ಲ. ಅದರ ಅರಿವೇ ಅವ್ರಿಗಾಗೋದಿಲ್ಲ, ಅದನ್ನು ಅವರು ಹೊರಗಡೆ ಬಂದ್ಬಿಟ್ಟಿರ್ತಾರೆ. ಅಂದರೆ ಅವರು ದಲಿತ ಸಿ ಎಂ ಆಗಬೇಕು ಅನ್ನುವಂಥ ವಿಚಾರ ಬಂದಾಗ, ಇವತ್ತು karnataka ದಲ್ಲಿ ದಲಿತ ಸಿ ಎಂ ಆಗಬೇಕು ಅಂತ ವಿಚಾರ ಬಂದಾಗ ಅಹಿಂದ ವರ್ಗದಲ್ಲಿ ಅದರಲ್ಲೂ ಇವತ್ತು ಜಿ ಪರಮೇಶ್ವರ್ ಅವರು, ಎಚ್ ಸಿ ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರು, ಎಲ್ಲರಲ್ಲೂ ಕೂಡ ಆ ಮನೋಭಾವ ಬರ್ಬೋದು ದಲಿತ ಸಿ ಎಂ ಮಾಡಬೇಕು ಅಂತ. ಆದರೆ ಇವ್ರು ಯಾರಾದರೂ ಬಡವರಾಗಿದ್ದಾರಾ?
ಇವ್ರು ಯಾರಾದರೂ ಒಬ್ಬ ದೀನ ದುರ್ಬಲ ವರ್ಗ ಅಶಕ್ತನಾಗಿರುವಂಥದ್ದು ಇದೆಯಾ? ಇಲ್ವೇ? ಇವರೆಲ್ಲ ಮೀಸಲು ಕ್ಷೇತ್ರದಿಂದಲೇ ಗೆದ್ದಿದ್ರು ಕೂಡ, ದಲಿತ ಅನ್ನೋ ಪದದ ಮೀಸಲಾತಿಯ ಶಕ್ತಿಯನ್ನು ಪಡೆದು ಗೆದ್ದಿದ್ರು ಕೂಡ ಅವರು ಸಂಪನ್ನರು, ಸದೃಢರು. ಅವರು ಮುಖ್ಯಮಂತ್ರಿ ಆದರೆ ದಲಿತ ವರ್ಗದಲ್ಲಿ ಕೆಲವೊಬ್ಬರು ಖುಷಿ ಆಗ್ಬೋದು, ಅರೆ ನಮ್ಮ ಜನಾಂಗದ ನಮ್ಮ ಸಮುದಾಯದ ವ್ಯಕ್ತಿ ಇವತ್ತು ಮುಖ್ಯಮಂತ್ರಿ ಆಗೋದ್ರು ಕರ್ನಾಟಕದ ಮುಖ್ಯಮಂತ್ರಿ, ಅದೊಂದು ಕೊರಗಿದೆ. ದಲಿತ ಸಿ ಎಂ ಅಂದ್ರೆ ದಲಿತರು ಮುಖ್ಯಮಂತ್ರಿ ಯಾಕಾಗಬಾರ್ದು? ಆಗಬೇಕು, ಯಾಕಾಗಬಾರ್ದು? ಅವರು ಭಾರತೀಯ ಪ್ರಜೆಗಳು, ಕರ್ನಾಟಕದ ಜನ, ಯಾಕಾಗಬಾರ್ದು? ಅವಕಾಶ ಯಾಕಿಲ್ಲ? ಏನಾಗ್ಬಿಡುತ್ತೆ? ಆದರೆ ಈ ಪ್ರಶ್ನೆಗಳೆಲ್ಲ ಬಂದಾಗ ಆಗಬೇಕು ನಿಜ. ಆದರೆ ಇವತ್ತು ಶ್ರೀಮಂತ, ಸಿರಿವಂತ, ಸ್ಥಿತಿವಂತ ವ್ಯಕ್ತಿ, ಅದು ದಲಿತ ಸಮುದಾಯದಿಂದಲೇ ಇರಬಹುದು. ಆ ವ್ಯಕ್ತಿ ತನ್ನದೇ ಸಮುದಾಯದ ಬಡ ದಲಿತನನ್ನ, ಬಡವನನ್ನ ಅಸ್ಪೃಶ್ಯನನ್ನಾಗಿ ನೋಡ್ತಾ ಇದ್ದಾನೆ. ನಾನು ಪ್ರಾಕ್ಟಿಕಲ್ ಆಗಿ ಮಾತಾಡ್ತಾ ಇದ್ದೀನಿ, ನಾನು ಬಹಳ ಪ್ರಾಕ್ಟಿಕಲ್ ಆಗಿ ಮಾತಾಡ್ತಾ ಇದ್ದೀನಿ. ಹಾಗಿರುವಾಗ ಇವತ್ತು ತುಂಬ ಬೆಳೆದವರು, ಅಭಿವೃದ್ಧಿ ಕಂಡವರು, ಸಮಾಜದಲ್ಲಿ ಶ್ರೇಷ್ಠತೆಯನ್ನು ಪಡೆದವರು ಯಾರಾದರೂ ಒಬ್ಬ ಬಡ ದಲಿತನಿಗೆ ತಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಿದಾರಾ? ಅಥವಾ ಒಬ್ಬ ಬಡ ಹೆಣ್ಣು ಮಗಳನ್ನ ತಮ್ಮ ಮನೆಗೆ ಸೊಸೆಯಾಗಿ ತಗೊಂಡ್ಬಂದಿದ್ದಾರಾ? ಯಾವತ್ತೂ ಇಲ್ಲ. ಶ್ರೀಮಂತರು ಶ್ರೀಮಂತರಿಂದನೇ ಹೋಗ್ತಾರೆ, ಸಿರಿವಂತರು ಸಿರಿವಂತರನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಇಲ್ಲಿ ದಲಿತ ಸಿ ಎಂ ಅದು ಹೇಗೆ ಬಂತು? ದಲಿತ ಜನ, ದಲಿತ ವರ್ಗದ ಜನ, ಆ ಸಮುದಾಯದ ಜನ ತೃಪ್ತಿ ಆಗ್ಬೋದು ಅಷ್ಟೇ. ಆದರೆ ನಮ್ಮಲ್ಲೊಬ್ಬ ಪ್ರತಿನಿಧಿ ಆಗೋದ್ರೆ ಆಗ ಹಾಗಾದ್ರೆ ಈಗ ಕುರುಬ ಜನಾಂಗದಿಂದ ಹಿಂದುಳಿದ ವರ್ಗದ ನಾಯಕರಾದಂಥ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಏನಾಗಿದೆ? ಅವ್ರ ಸುತ್ತಮುತ್ತ ಅವರ ಆಪ್ತರು, ಅವ್ರ ಕಚೇರಿಯಲ್ಲಿ ಎಲ್ಲ ಕಡೆ ಅವ್ರ ಜನಾಂಗದ ಜನ ಸೇರಿಸ್ಕೊಂಡಿರೋನು ಹೆಸರು ಕೂಡ ಅವ್ರಿಗಿದೆ. ಎಲ್ಲ ಕಡೆ ಅವ್ರು ಅವರೇ ಇರ್ತಾರೆ, ಅವ್ರನ್ನ ಅವರು ನಿಷ್ಠರಾಗಿ ನಂಬಿಕೆಯಿಂದ ಇರ್ತಾರೆ ಅಂತ. ಅಷ್ಟಾಗ್ಬೋದು ನಿಮಗೂ ಕೂಡ ಅಷ್ಟೇ. ನಿಮ್ಮ ಮನೆಗಳಿಗೆ ವಿಶೇಷವಾಗಿ ಏನು ಮಾಡೋದಕ್ಕಾಗಲ್ಲ. ಯಾವುದೇ ಮುಖ್ಯಮಂತ್ರಿ ಆದರೂ ಕೂಡ ಇವತ್ತು ದಲಿತರ ಉದ್ಧಾರಕ್ಕೆ ಅಂತ ಹೆಸರಿದ್ದಾರಲ್ಲ S C S T welfare fund, ಅದನ್ನ ಸರ್ಕಾರದ ಯಾವುದೇ ಸರ್ಕಾರ ಬಂದರೂ, ಯಾರೇ ಸಿ ಎಂ ಆದರೂ ಅದನ್ನ ವಿವೇಚನಾಬದ್ಧವಾಗಿ ದಲಿತರ ಉದ್ಧಾರಕ್ಕೆ ಅದನ್ನು ಬಳಸೋಂಗಾಗೋದ್ರೆ ಅದಕ್ಕಿಂತ ದೊಡ್ಡದು ಇನ್ನೊಂದಿಲ್ಲ. ದಲಿತರ ಹಣವನ್ನ ಬೇರೆ ಬೇರೆ ಸಂಬಳಕ್ಕೆ, ಮತ್ತೊಂದಕ್ಕೆ ಮಗದೊಂದಕ್ಕೆ ಅದನ್ನ ಹಾಕೊಳ್ಳುವಂಥದ್ದು, ತಗೊಳ್ಳುವಂಥದ್ದು ಮಾಡ್ತಾ ಇದ್ದಾರೆ. ಇವತ್ತು ದಲಿತ ಸಿ ಎಂ ಅನ್ನೋ ಒಂದು ಪದ ಬಂದಾಗ ಯಾವುದೋ ಆ ಜಾತಿಯ ವ್ಯಕ್ತಿಯಲ್ಲಿ ಹುಟ್ಟಿರುವಂಥ ವ್ಯಕ್ತಿನಲ್ಲಿ ಕೂರಿಸ್ಕೊಳ್ಳುವಂಥದ್ದು ಅಷ್ಟೇ ಜವಾಬ್ದಾರಿನಾ? ಇದು ಎಷ್ಟು ಜನಗಳಿಗೆ ಖುಷಿ ಆಗ್ಬಿಡುತ್ತೆ. ಒಂದು ಕಡೆ ಆ ದಲಿತರಿಗೆ ಪ್ರಾಶಸ್ತ್ಯ ಕೊಟ್ಟಿಲ್ಲ ಅನ್ನೋದು ಭಾವನೆ ಒಂದು ಕಡೆ ಆದರೆ, ದಲಿತ ಸಿ ಎಂ ಆಗ್ಬಿಟ್ಟೆ ಅನ್ನೋದಾದರೆ, ಇವತ್ತು ಪರಮೇಶ್ವರ್ ಅವರು ಅವ್ರನ್ನ ಯಾರು ಸೇರಿಸಲ್ಲ ಹೇಳಿ? ಅವ್ರ ಶ್ರೀಮಂತಿಕೆ, ಅವರು ಎಲ್ಲ ಎಲ್ಲ ಕಡೆ ಹೋಗ್ತಾರೆ, ಎಲ್ಲ ಕಡೆ ಕುತ್ಕೊಳ್ತಾರೆ, ಎಲ್ಲ ಕಡೆನೂ ಸೇರ್ತಾರೆ, ಎಲ್ಲ ಜೊತೆ ಊಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಂದರೆ ಅದರ ಅರ್ಥ ಏನು? ಅವ್ರಿಗೆ ಆ ದಲಿತ ಪದದ ಒಂದು ನೋವು ಅದು ತಟ್ಟದೇ ಇಲ್ಲ. ಯಾರೋ ಅವ್ರ ಪೂರ್ವಜರಿಗೆ ಅದಾಗಿರಬಹುದು, ಆದರೆ ಅದರಿಂದ ಹೊರಗಡೆ ಬಂದುಬಿಟ್ಟಿದ್ದಾರೆ. ಅವರ ಹೆಸರಲ್ಲಿ ಒಂದಷ್ಟು ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಅವರ ಹೆಸರಿನಲ್ಲಿ ಒಂದಷ್ಟು ಬಿಸ್ನೆಸ್ ಇರ್ತವೆ, ಕೆಲವೊಂದು ಅವರವರ ಶಕ್ತಿ ಸಂಪಾದನೆ ಮಾಡಿದ್ದಾರೆ, ಯಾರಿಲ್ಲ ಅಂತಾರೆ. ಪ್ರತಿಯೊಬ್ಬರು ಕಷ್ಟಪಟ್ಟರೆ ಇವತ್ತೊಂದು ರೂಪಾಯಿ ದುಡಿಯೋದಕ್ಕೆ ಸಾಧ್ಯ. ಅವರು ಯಾವುದೇ ರೀತಿ ಕಷ್ಟಪಟ್ಟು ಶ್ರಮ ವಹಿಸಿ ಮಾಡಿದ್ದಾರೆ. ಆದರೆ ದಲಿತ ಸಿ ಎಂ ಆಗಿಬಿಟ್ರೆ, ದಲಿತ ಸಿ ಎಂ ಆಗಿಬಿಟ್ರೆ ಅಂತಂದರೆ ದಲಿತ ಸಿ ಎಂ ಅನ್ನೋ ಒಂದು ಈ ಒಂದು ಪದ ಇದೆಯಲ್ಲ, ಇದು ಕೇವಲ ರಾಜಕಾರಣದಲ್ಲಿ ಬಳಸುವಂಥ ಒಂದು ಕಾರ್ಡ್ ಅಷ್ಟೇ. ಏನೋ ಈ ಮೂಗಿಗೆ ತುಪ್ಪ ಸೋರ್ಬಿಟ್ರೆ ನೀವೇನು ತಿಂದರೂ ಕೂಡ, ತಂಗಳು ತಿಂದರೂ ಕೂಡ ಅದು ಸುಮ್ ಸುಮ ಅಂತ ಚೆನ್ನಾಗಿರುತ್ತಂತೆ. ಯಾಕೆ ಹೇಳಿ? ಮೂಗಿಗೆ ತುಪ್ಪ ಬಳಿದ್ಬಿಟ್ರೆ ತುಪ್ಪ ಹಾಕಿದ್ದಾರೆ ಅನ್ನೋಂಗಿರುತ್ತೆ. ಹಾಗೆ ಈ ದಲಿತ ಸಿ ಎಂ ಅನ್ನೋ ಕೂಗು ಇವತ್ತು ಆಗ್ತಾ ಇದೆ. ಏನೇ ಈ ಒಂದು ಪದವಿಗೆ ಬಂದ ಮೇಲೆ, ಅದು ಸಿ ಎಂ ಪದವಿ ಆಗಿರ್ಬೋದು, ಎಮ್ ಎಲ್ ಎ ಪದವಿ ಆಗಿರ್ಬೋದು, ಒಂದು ಪದವಿ ಪಟ್ಟಕ್ಕೆ ಅಂತ ಬಂದ ಮೇಲೆ ತಮ್ಮ ರಾಜಕೀಯ ಏನು ರಾಜಕೀಯ ಜನಸೇವೆ ಹೆಸರಿನಲ್ಲಿ ರಾಜಕೀಯ ಬರೋದಾದ್ರೂ ಜನಸೇವೆಗೆ ಅವರು ಮೀಸಲಿಡುವಂಥ ಸಮಯ ಬಹಳ ಅಲ್ಪ. ಅವರ ಇಡೀ ಜಾಯಮಾನ ಪೂರ್ತಿ ಅವರ ಕುರ್ಚಿನ ಕಾಯಬೇಕು, ತಮ್ಮ ಅಧಿಕಾರನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಪಡಬೇಕು. ಈ ಸರ್ಕಸ್ಸಲ್ಲೇ ಸಮ ಸಮಯವನ್ನು ಬಹಳಷ್ಟು ಜನ ಕಳ್ಕೊಂಡ್ಬಿಟ್ಟಿರ್ತಾರೆ. ಇದು ನಮ್ಮ ಮಾತಲ್ಲ, ಇದು ನುರಿತ ರಾಜಕಾರಣಿಗಳ ಮಾತು. ಯಾಕೆಂದರೆ ನನ್ನ ಅವಧಿ ಪೂರ್ತಿನಪ್ಪ ನಾನು ಸೀಟ್ ಕಾಯೋದು ಆಗೋಯ್ತು, ಯಾರು ನನ್ನ ಫಾರಿನ್ಗೆ ಹೋದರೆ ಬಂದು ಕುತ್ಕೊಂಡ್ಬಿಡ್ತಾರೋ, ಯಾರು ಗುಂಪು ಸೇರ್ಕೊಂಡ್ಬಿಟ್ಟು ಬೇರೆನೇ ಮಾತಾಡ್ಬಿಡ್ತಾರೋ, ಏನಾರ ಮತ್ತೊಂದೇನೋ ಕಿತಾಪತಿ ಮಾಡ್ಬಿಡ್ತಾರೋ, ಈ ರೀತಿ ಅವ್ರನ್ನ ಕಾವಲು ಕಾಯೋದೇ ಒಂದು ಪರಿಸ್ಥಿತಿ ಆಗ್ಬಿಡುತ್ತೆ. ಹಾಗಿರುವಾಗ ತಾನು ಸಿ ಎಂ ಆದರೆ ತನ್ನವ್ರು ಉದ್ಧಾರ ಮಾಡ್ತೀನಿ ಅನ್ನೋದೇನಾದರೂ ಯಾರಾದರೂ ಮುಖ್ಯಮಂತ್ರಿಗಳು ಹೇಳಕ್ ಸಾಧ್ಯನಾ? ಇವತ್ತು ಮುಖ್ಯಮಂತ್ರಿ ಪ್ರಮಾಣ ವಚನ ಏನಂತ ತಗೊಂತಾರೆ? ಎಲ್ಲರಲ್ಲೂ ಸಮಾನತೆಯನ್ನ, ಎಲ್ಲರಲ್ಲೂ ಸಾಮೂಹಿಕ ನಾಯಕತ್ವವನ್ನ ನಿಸ್ವಾರ್ಥವಾಗಿ ನಾನು ಅವರನ್ನ ನೋಡ್ತೀನಿ, ಸಮಾನವಾಗಿ ಕಾಣ್ತೀನಿ ಅಂತಾನೆ ತಾನೇ ಪ್ರಮಾಣ ವಚನ ತಗೊಳ್ಳೋದು. ಹಾಗೊಂದು ವೇಳೆ ಯಾವುದೇ ವರ್ಗದ ಸಿ ಎಂ ಆಗೋದ್ರು ತನ್ನ ವರ್ಗದವ್ರಿಗೆ ಏನಾದರೂ ಮಾಡ್ತೀನಿ ಅಂತ ಸ್ವಾರ್ಥವಾಗಿ ಹೇಳಕ್ ಸಾಧ್ಯನಾ? ಅವಾಗ ಅಲ್ಲಿ ಸಮಾನತೆ ಎಲ್ಲಿ ಬಂತು? ಸೊ ನಾವು ಅವರಿಂದ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ಇವತ್ತು ಅಧಿಕಾರ ಅನ್ನೋದು ಕೇವಲ ಸಿರಿವಂತರ ಪಾಲಾಗಿದೆ. ಯಾಕೆ ಅಂತಂದ್ರೆ ಎಲೆಕ್ಷನ್ಗೆ ಅವರು ಬಂಡವಾಳ ಹಾಕ್ತಾರೆ, ಪ್ರತಿ ಓಟ್ಗೆ ಇಷ್ಟಿಷ್ಟು ದುಡ್ಡು ಅಂತ ಕೊಡಬೇಕಾಗತ್ತೆ. ಹಾಕ್ತಾನೆ ಬಡ ಜನಗಳು ಎಲ್ಲರೂ ಪ್ರೀತಿಯಿಂದ ಅವ್ರು ಓಟ್ ಹಾಕೋದು. ಯಾವ ಎಲೆಕ್ಷನ್ ತಾನೇ ಇವತ್ತು ದುಡ್ಡು ಕೊಡದೆ ಆಗಿದೆ ಹೇಳಿ ನೋಡೋಣ. ಪ್ರತಿ ಎಲೆಕ್ಷನ್ನಲ್ಲೂ ಇಷ್ಟಿಷ್ಟು ಕೋಟಿನ ನಾನು ಖರ್ಚು ಮಾಡಿ ಬಂದಿದ್ದೀನೇನೋ ಅಧಿಕಾರವಾಗಿ ಇವತ್ತು ಎಮ್ ಎಲ್ ಎಗಳು ನಡ್ಕೊಳ್ತಾರೆ. ಅಂಥ ಎಮ್ ಎಲ್ ಎಗಳು ಮುಂದಿನ ಎಲೆಕ್ಷನ್ಗೆ ಮತ್ತೊಂದು ಎಲೆಕ್ಷನ್ಗೆ ಅಂತ ಮೊದಲೇ ದುಡ್ಡು ಮಾಡಿ ಇಟ್ಕೊಳ್ಬೇಕಲ್ಲ ನಿಮಗೆಲ್ಲ ಹಂಚೋದಕ್ಕೆ. ಒಂದು ಎಲೆಕ್ಷನ್ ಅಂದ್ರೆ ಏನು ಸುಮ್ಮನೆನಾ? ಖರ್ಚು ಖರ್ಚು ಖರ್ಚು, ಎಲ್ಲದಕ್ಕೂ ಖರ್ಚು. ಹೆಂಡ ಹೆಂಡದ ಹೊಳೆ ಹರಿಸ್ಬೇಕು, ಸೀರೆ, ಪಂಚೆ, ಮೂಗುತಿ, ಎಲ್ಲ ಬೆಳ್ಳಿ ಒಡುಗೆ ಉಡುಗೆಗಳು, ಕೊಡುಗೆಗಳು ಎಲ್ಲವನ್ನ ಕೊಡಬೇಕು, ಊಟಗಳನ್ನು ಹಾಕಿಸ್ಬೇಕು, ಸಮಾವೇಶಗಳನ್ನು ಮಾಡಬೇಕು. ಇವೆಲ್ಲವನ್ನು ಮಾಡಿ ಗೆದ್ರೆ ಮಾತ್ರ ಅವನು ಗೆದ್ದ ಅಂತ. ಅದೆಲ್ಲ ಖರ್ಚು ಮಾಡಿ ಸೋತೋದವರು ಪಾಪ ಅವ್ರ ಜೀವನದಲ್ಲಿ ನತಾದೃಷ್ಟು ಬಿಡಿ. ಹೌದು, ಯಾಕೆಂದರೆ ಎಲ್ಲ ಕುದುರೆಗಳು ಓಡುತ್ತೆ, ಯಾವುದೋ ಒಂದು ಕುದುರೆ ಮಾತ್ರ ಗೆಲ್ಲೋದು. ಹಾಗೆ ಪಾಪ ಭಾಳ ಕಷ್ಟಪಟ್ಟು ಗೆಲ್ತಾರೆ. ಆದರೆ ನಾನಿವತ್ತೇನು ಹೇಳ್ತಾ ಇದ್ದೀನಿ ಅಂದರೆ, ಅಧಿಕಾರವೆಲ್ಲವೂ ಸಿರಿವಂತರಿಗೆ ಸಿಗುತ್ತೆ. ಯಾರಾದರೂ ಬಡವ ಏನೂ ಅವನಿಗೆ ದುಡ್ಡಿಲ್ಲದೆ, ಯಾವುದೇ ಗಾಡ್ ಫಾದರ್ ಇಲ್ಲದೆ ಅವನಿಗೊಂದು ಬಿ ಫಾರಂ ಸಿಗುತ್ತಾ? ಯಾರಾದರೂ ಒಂದು ಪಕ್ಷ ಅವನಿಗೋಗಿ ಬಡವನು ಕೊಡ್ತಾರಾ? ಕೊಡೋದಿಲ್ಲ. ಅವನು ನಿಜವಾಗೂ ಗೆಲ್ತಾನ? ಅದು ಈ ಹಣ, ಹೆಂಡ, ಪ್ರಭಾವ, ಅಧಿಕಾರಗಳನ್ನು ಬಳಸುವಂಥ ಈ ಪರಿಸ್ಥಿತಿಯಲ್ಲಿ, ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅವನು ನಿಜಕ್ಕೂ ಗೆಲ್ತಾನ? ಸಾಧ್ಯವೇ ಇಲ್ಲ. ಹಾಗಾಗಿ ಅಧಿಕಾರ ಅನ್ನೋದು ಯಾವತ್ತಿದ್ರೂ ಕೂಡ ಬರೀ ಸಿರಿವಂತರದೇ, ಬರೀ ಅಧಿಕಾರ ಇರುವಂಥದ್ದೇ, ಇನ್ನೇನು ಮಾಡ್ಲಿಕ್ಕೆ ಆಗೋಲ್ಲ ಅನ್ನೋ ಪರಿಸ್ಥಿತಿ ಇವತ್ತಿದೆ. ಯಾವತ್ತು ಈ ದೇಶಕ್ಕೆ ಶಿಕ್ಷಿತರು ಒಂದಷ್ಟು ಜನ ನಮ್ಗೆ ಹಣ ಬೇಡ, ನಮಗೆ ನಿಷ್ಠಾವಂತ ನಾಯಕ ಬೇಕು, ನಮಗೆ ನಿಸ್ವಾರ್ಥ ನಾಯಕ ಬೇಕು ಅನ್ನೋದು ಆಗುತ್ತೋ ಅಲ್ಲಿ ತನಕ ಸಮಾಜದ ಉದ್ಧಾರ ಬಹಳ ಕಷ್ಟ. ಹಾಗಾಗಿ ಚುನಾವಣೆಗಳಲ್ಲಿ ಹಣವನ್ನು ಖರ್ಚು ಮಾಡೋನು ವ್ಯಾಪಾರಕ್ಕೆ ಬಂದಿರ್ತಾನೆ. ಹಣ ಹಾಕ್ತೀನಿ, ಹಣ ತಗೋತೀನಿ ಅನ್ನುವಂಥದ್ದು ಈ ವ್ಯಾಪಾರೀಕರಣಕ್ಕೆ ಕಾರಣ ನಾವು ಜನಗಳು. ಸೊ ಇವತ್ತೇನೇ ಒಂದು ಸಿ ಎಂ ಕಾರ್ಡು, ದಲಿತ ಸಿ ಎಮ್ಮು, ಅಹಿಂದ ಸಿ ಎಮ್ಮು, ಹಿಂದುಳಿದ ವರ್ಗದ ಸಿ ಎಮ್ಮು, ಈ ಥರ ಯಾವುದೇ ಸಿ ಎಮ್ಗಳಾದರೂ ಕೂಡ ಇವೆಲ್ಲ ಸರ್ಕಸ್ಗಳನ್ನು ಮಾಡೇ ಬಂದಿರಬೇಕು. ಯಾರಿಷ್ಟೆಲ್ಲ ಶಕ್ತಿ ಇಟ್ಕೊಂಡು ಬಂದಿರ್ತಾರೋ ಅವರು ದಲಿತರು ಆಗೋಕ್ಕೆ ಸಾಧ್ಯ ಇಲ್ಲ, ಅವ್ರು ಹಿಂದುಳಿದವರು ಅಲ್ಲ. ಮುಂದುವರೆದಿದ್ರೆ ತಾನೇ ಆ ಶಕ್ತಿಯಿಂದ ಅಲ್ಲಿ ಕುತ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ದಯಮಾಡಿ ಇವತ್ತು ಪ್ರಸ್ತುತ ಏನು ದಲಿತ ಸಿ ಎಂ ಅನ್ನೋದು ಮಾಧ್ಯಮಗಳು ಬಳಸ್ತಾ ಇದ್ದಾವಲ್ಲ, ಅದನ್ನು ಬಳಸಬಾರ್ದು ಇನ್ನು ಮುಂದೆ ಅಂತ ನಾನು ಕೂಡ ಅನ್ಕೋತೀನಿ. ಆದರೆ ಜನಗಳಿಗೆ ಪದೇ ಪದೇ ಪ್ರತಿದಿನ ಯಾರಾದರೂ ಒಂದು ದಲಿತ ಸಿ ಎಂ ಅನ್ನೋ ಒಂದು ಟ್ರಂಪ್ ಕಾರ್ಡ್, ಅದು ಆ ಕಾರ್ಡ್ನ ಪ್ಲೇ ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತಾರೆ. ಜನ ಏನು ಮಾತಾಡ್ತಾರೋ ಅದನ್ನು ಪ್ರಸಾರ ಮಾಡಬೇಕಾಗಿದ್ದು ಮಾಧ್ಯಮದ ಕರ್ತವ್ಯ ಅಲ್ವೇ? ಸೊ ಮಾಧ್ಯಮದ ಕರ್ತವ್ಯವನ್ನು ನಾವು ಮಾಡೋಕೆ ಹೋಗ್ತೀವಿ. ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಾವು ಕೂಡ ಬದಲಾವಣೆ ಆಗಬೇಕು ಜನ ಅನ್ನೋದನ್ನು ನಾವು ಸ್ವಲ್ಪ ತಲೆಗಿಟ್ಕೊಳ್ಬೇಕು ಅಂತ ಹೇಳ್ತಾ ಮುಂದಿನ ಇನ್ನಷ್ಟು ವಿಷಯಗಳ ಜೊತೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಹೀಗೆ ನೋಡ್ತಾ ಇರಿ, ನಿಮ್ಮ ಆಶೀರ್ವಾದ ನಮ್ಗೆ ಇರಲಿ ಅಂತೇಳಿ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.